ಒಡಿಶಾದ ಜಗನ್ನಾಥ ದೇವಾಲಯದ ರತ್ನ ಭಂಡಾರವನ್ನ 46 ವರ್ಷಗಳ ನಂತರ ತೆರೆಯಲಾಗಿದೆ. ಈ ನಿಧಿಯ ಸುತ್ತ ಹಾವುಗಳು ಇರಬಹುದು ಅಂತ ಹೇಳಲಾಗಿತ್ತು. ಉರಗ ತಜ್ಞರು ಸ್ಥಳದಲ್ಲೇ ಇದ್ರು, ಆದ್ರೆ ಹಾವುಗಳಿರ್ಲಿಲ್ಲ. ಅಷ್ಟಕ್ಕೂ ಈ ನಿಧಿಯಲ್ಲಿ ಏನಿದೆ ಮತ್ತು ಇಷ್ಟು ವರ್ಷಗಳ ಕಾಲ ಈ ನಿಧಿಯನ್ನ ಯಾಕೆ ತೆರೆಯಲಾಗಿರ್ಲಿಲ್ಲ? ಈ ನಿಧಿಯ ಕೀಲಿಕೈಗಳು ಹೇಗೆ ಕಳೆದು ಹೋದ್ವು? ಈ ರತ್ನ ಭಂಡಾರದ ಇತಿಹಾಸ ಏನು? ಜಗನ್ನಾಥ ದೇವಾಲಯದ ರತ್ನ ಭಂಡಾರವನ್ನ ಒಡಿಶಾ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ದೊಡ್ಡ ಚುನಾವಣಾ ವಿಷಯವನ್ನಾಗಿ ಮಾಡಿಕೊಂಡಿತ್ತು. ಇಡೀ ಕಥೆಯನ್ನ ನಾವು ಹೇಳ್ತೀವಿ, ಕೇಳಿ. ಅದಕ್ಕಿಂತ ಮುಂಚೆ ಈ ದೇವಾಲಯದ ಮಹತ್ವ ಏನು ಅನ್ನೋದನ್ನ ಮೊದಲು ತಿಳ್ಕೊಳ್ಳೋಣ. ಜಗನ್ನಾಥ ದೇವಾಲಯ ಹಿಂದೂ ಧರ್ಮದಲ್ಲಿ ವಿಷ್ಣುವಿನ ರೂಪವಾದ ಜಗನ್ನಾಥ ದೇವರಿಗೆ ಸಮರ್ಪಿತವಾಗಿತ್ತು. ಇದು ಭಾರತದ ಪೂರ್ವ ಕರಾವಳಿಯಲ್ಲಿ ನೆಲೆಗೊಂಡಿರುವ ಒಡಿಶಾ ರಾಜ್ಯದ ಪುರಿಯಲ್ಲಿದೆ. ದೇವಾಲಯದ ದಾಖಲೆಗಳ ಪ್ರಕಾರ ಅವಂತಿಯ ರಾಜ ಇಂದ್ರದ್ಯುಮ್ನ ಪುರಿಯಲ್ಲಿ ಜಗನ್ನಾಥನ ಮುಖ್ಯ ದೇವಾಲಯವನ್ನ ನಿರ್ಮಿಸಿದ. ಇದು 12ನೇ ಶತಮಾನದಲ್ಲಿ ನಿರ್ಮಾಣವಾಯಿತು ಅಂತ ಹೇಳಲಾಗತ್ತೆ. ದೇವಾಲಯ ವಾರ್ಷಿಕ ರಥಯಾತ್ರೆ ಅಥವಾ ರಥೋತ್ಸವಕ್ಕೆ ಹೆಸರುವಾಸಿಯಾಗಿದೆ. ಇದರಲ್ಲಿ ಮೂರು ಪ್ರಮುಖ ದೇವತೆಗಳನ್ನ ಬೃಹತ್ ಮತ್ತು ವಿಸ್ತಾರವಾಗಿ ಅಲಂಕರಿಸಿದ ರಥಗಳಲ್ಲಿ ಮೆರವಣಿಗೆ ಮಾಡಲಾಗತ್ತೆ. ಈ ದೇವಾಲಯವನ್ನ ಅತ್ಯಂತ ಪವಿತ್ರ 4 ವೈಷ್ಣವ ಹಿಂದೂ ಚಾರ್ಧಾಮ್ ತಾಣಗಳಲ್ಲಿ ಒಂದು ಅಂತ ಪರಿಗಣಿಸಲಾಗತ್ತೆ. ಉಳಿದ ಮೂರು ರಾಮೇಶ್ವರಂ, ಬದ್ರಿನಾಥ್ ಮತ್ತು ದ್ವಾರಕಾದಲ್ಲಿದೆ. ಸೋಮವಾರ ತೆರೆಯಲಾದ ಈ ಖಜಾನೆಯನ್ನ ಈ ಹಿಂದೆ ತೆರೆಯುವ ಯತ್ನ ಮಾಡಲಾಗಿತ್ತು. 2018ರಲ್ಲಿ ಈ ನಿಟ್ಟಿನಲ್ಲಿ ಮುಂದಾಗಿದ್ರೂ ಕೀಲಿಗಳು ಸಿಗದ ಕಾರಣದಿಂದಾಗಿ ಪ್ರಯತ್ನವನ್ನ ನಿಲ್ಲಿಸಲಾಗಿತ್ತು. ಈ ನೆಲಮಾಳಿಗೆಯನ್ನ ಕೊನೆಯ ಬಾರಿಗೆ ತೆರೆದಿದ್ದು 1985ರಲ್ಲಿ. ಆದರೆ ಅದರ ಉದ್ದೇಶ ಮತ್ತು ಒಳಗಿರುವ ವಸ್ತುಗಳ ಬಗ್ಗೆ ಏನನ್ನೂ ಹೇಳಲಾಗಿರ್ಲಿಲ್ಲ. ರತ್ನ ಭಂಡಾರವನ್ನಂತೂ ಕೊನೆ ಬಾರಿಗೆ ತೆಗೆದಿದ್ದು 1978ರಲ್ಲಿ. ಆ ಸಮಯದಲ್ಲಿ ರಾಜರ ಕಿರೀಟಗಳಿಂದ ಹಿಡಿದು ಸಂಪತ್ತು ತುಂಬಿದ ತಿಜೋರಿಗಳವರೆಗೆ ಎಲ್ಲವೂ ಕಂಡುಬಂದಿತ್ತು. ವಾಸ್ತವವಾಗಿ ಜಗನ್ನಾಥ, ಬಲಭದ್ರ ಮತ್ತು ಸುಭದ್ರಾ ದೇವಿಯ ಅಮೂಲ್ಯ ಆಭರಣಗಳು ಮತ್ತು ಊಟದ ಪಾತ್ರೆಗಳನ್ನ ರತ್ನ ಭಂಡಾರದಲ್ಲಿ ಇರಿಸಲಾಗಿದೆ. ಆ ಕಾಲದ ರಾಜರು ಮತ್ತು ಭಕ್ತರು ದೇವಾಲಯಕ್ಕೆ ಅರ್ಪಿಸಿದ ವಸ್ತುಗಳನ್ನ ಖಜಾನೆ ಒಳಗೊಂಡಿದೆ. ಈ ಉಗ್ರಾಣ ಎರಡು ಭಾಗಗಳನ್ನ ಹೊಂದಿದೆ, ಹೊರ ಉಗ್ರಾಣ ಮತ್ತು ಒಳ ಉಗ್ರಾಣ. ಖಜಾನೆಯ ಹೊರಭಾಗವನ್ನ ಕಾಲಕಾಲಕ್ಕೆ ತೆರೆಯಲಾಗತ್ತೆ. ಹಬ್ಬ ಹರಿದಿನಗಳಲ್ಲಿ ಅಥವಾ ಇನ್ಯಾವುದೇ ಸಂದರ್ಭಗಳಲ್ಲಿ ಆಭರಣಗಳನ್ನ ಹೊರತೆಗೆದು ಭಗವಂತನನ್ನ ಅಲಂಕರಿಸಲಾಗುತ್ತೆ. ಇದು ಯಾವಾಗಲೂ ರಥಯಾತ್ರೆ ಸಮಯದಲ್ಲಿ ನಡೆಯುತ್ತೆ. ಆದ್ರೆ ಕಳೆದ 46 ವರ್ಷಗಳಿಂದ ರತ್ನ ಭಂಡಾರದ ಒಳಕೋಣೆಯನ್ನ ಮುಚ್ಚಲಾಗಿತ್ತು. ಒಳಗೆ ಎಷ್ಟು ನಿಧಿ ಇದೆ? 2018ರಲ್ಲಿ ಅಸೆಂಬ್ಲಿಯಲ್ಲಿ ಪ್ರಶ್ನೆಯೊಂದಕ್ಕೆ ಉತ್ತರವಾಗಿ ಮಾಜಿ ಕಾನೂನು ಸಚಿವ ಪ್ರತಾಪ್ ಜೇನಾ ಕೊನೆ ಬಾರಿಗೆ ಅಂದ್ರೆ 1978ರಲ್ಲಿ ತೆರೆದಾಗ ಸುಮಾರು 12,500 ಭರಿ ಅಮೂಲ್ಯವಾದ ಹರಡುಗಳನ್ನ ಹೊದಿಸಿದ್ದ ಆಭರಣ ಇತ್ತು ಅಂತ ಹೇಳಿದ್ರು. ಭರಿ ಅನ್ನೋದು ಒಂದು ಮಾಪನ. ಒಂದು ಭರಿ ಅಂದ್ರೆ 11.66 ಗ್ರಾಂಗೆ ಸಮ. ಜನ ಅವರು ಕೊಟ್ಟಿದ್ದ ಮಾಹಿತಿ ಪ್ರಕಾರ 22,000ಕ್ಕೂ ಅಧಿಕ ಭರಿ ತೂಕದ ಬೆಳ್ಳಿ ಪಾತ್ರೆಗಳು ಇದ್ವು. ಅಲ್ಲದೆ ಆಗ ತೂಕ ಮಾಡದ ಅನೇಕ ಆಭರಣಗಳು ಇದ್ದದ್ರ ಬಗ್ಗೆನೂ ಅವರು ಹೇಳಿದ್ರು. 2018ರಲ್ಲಿ ಒಡಿಶಾ ಹೈಕೋರ್ಟ್ ದೇವಾಲಯದ ಈ ಕೊಠಡಿಯನ್ನ ತಪಾಸಣೆಗಾಗಿ ತೆರೆಯುವಂತೆ ಸರ್ಕಾರಕ್ಕೆ ನಿರ್ದೇಶನ ನೀಡಿತ್ತು. ಭಾರತೀಯ ಪುರಾತತ್ವ ಸಮೀಕ್ಷೆಯ ಅಂದ್ರೆ ಎಎಸ್ಐ ಕೋರಿಕೆಯ ಮೇರೆಗೆ ಹೈಕೋರ್ಟ್ 2018ರಲ್ಲಿ ಅದನ್ನ ತೆರೆಯೋಕೆ ಆದೇಶಿಸಿತ್ತು. ಆದ್ರೆ ಪ್ರಕ್ರಿಯೆ ಪೂರ್ಣಗೊಳಿಸೋಕೆ ಸಾಧ್ಯ ಆಗಿರ್ಲಿಲ್ಲ. ನೆಲಮಾಳಿಗೆಯ ಕೀಲಿ ಕೈಗಳು ಪತ್ತೆ ಆಗಿರ್ಲಿಲ್ಲ. ಇದರಿಂದಾಗಿ ಇಡೀ ರಾಜ್ಯದಲ್ಲಿ ಅಸಮಾಧಾನ ವ್ಯಕ್ತವಾಗಿತ್ತು. ಕಳೆದ ಲೋಕಸಭೆ ಚುನಾವಣೆ ವೇಳೆನೂ ರತ್ನ ಭಂಡಾರದ ಕೀಲಿ ಕೈ ಕಳೆದು ಹೋಗಿರುವ ವಿಚಾರ ಪ್ರಸ್ತಾಪ ಆಗಿತ್ತು. 2018ರಲ್ಲಿ ಖಜಾನೆ ತೆರೆಯೋಕೆ ಮುಂದಾಗಿದ್ದ ಹೊತ್ತಿನಲ್ಲಿ ಇಂಡಿಯಾ ಟುಡೇನಲ್ಲಿ ಪ್ರಕಟವಾದ ಸುದ್ದಿ ಪ್ರಕಾರ ದೇವಾಲಯದ ಹೊರಗೆ ನೆರೆದಿದ್ದ ಜನಸಂದಣಿಯಿಂದ 16 ಮಂದಿ ರಹಸ್ಯ ಮಾರ್ಗವನ್ನ ಪ್ರವೇಶ ಮಾಡಿದ್ರು. ಅವರ ಕೈಯಲ್ಲಿ ಟಾರ್ಚ್ ಇತ್ತು ಮತ್ತು ಅವರ ಮನಸ್ಸಿನಲ್ಲಿ ಕುತೂಹಲ ಇತ್ತು. ವಿಶೇಷ ರಕ್ಷಣಾ ಸಿಬ್ಬಂದಿ ಮತ್ತು ಭುವನೇಶ್ವರದ ಹಾವು ಹಿಡಿಯೋ ತಂಡ ಹೊರಗೆ ಸಿದ್ಧ ಆಗಿತ್ತು. 16 ಜನರ ತಂಡ ಬಹಳ ಸಮಯದ ನಂತರ ಜಗನ್ನಾಥ ದೇವಾಲಯದ ರತ್ನ ಭಂಡಾರವನ್ನ ಪ್ರವೇಶ ಮಾಡ್ತಾ ಇತ್ತು. ಆದಾಗ್ಯೂ ಈ ಪ್ರಯತ್ನ ಹೆಚ್ಚು ಹೊತ್ತು ಮುಂದುವರೆದಿರಲಿಲ್ಲ. ನಿಯಮಗಳ ಪ್ರಕಾರ ಕೀಲಿ ಕೈಗಳು ಪುರಿ ಜಿಲ್ಲಾಧಿಕಾರಿ ಬಳಿ ಇರಬೇಕಿತ್ತು. ಅಂದಿನ ಜಿಲ್ಲಾಧಿಕಾರಿ ಅರವಿಂದ್ ಅಗರ್ವಾಲ್ ಆಗಿದ್ರು. ಆದ್ರೆ ಅವರು ಕೀಲಿಯ ಬಗ್ಗೆ ತನಗೆ ಯಾವುದೇ ಮಾಹಿತಿ ಇಲ್ಲ ಅಂತ ಆಗ ಹೇಳಿದ್ರು. ಇದಾದ ಬಳಿಕ ಇಡೀ ರಾಜ್ಯದಲ್ಲಿ ಕೋಲಾಹಲವೇ ಎದ್ದಿತ್ತು. ಆಗ ಮುಖ್ಯಮಂತ್ರಿ ಆಗಿದ್ದ ನವೀನ್ ಪಟ್ನಾಯಕ್ ಅವರು ಮಧ್ಯಸ್ಥಿಕೆ ವಹಿಸಿ ತನಿಖೆಗೆ ಆದೇಶ ಮಾಡಿದ್ರು. ಸುಮಾರು 2 ವಾರಗಳ ನಂತರ ತನಿಖಾ ಸಮಿತಿ ಒಳಗಿನ ರತ್ನ ಭಂಡಾರದ ನಕಲಿ ಕೀಲಿಗಳು ಅಂತ ಬರೆದಿರುವ ಲಕೋಟಿಯನ್ನ ಮತ್ತು ಸುದೀರ್ಘವಾದ ವರದಿಯನ್ನ ಸಲ್ಲಿಸಿತ್ತು. ಅದರಲ್ಲಿ ಏನಿತ್ತು ಅನ್ನೋದು ಇವತ್ತಿಗೂ ಸಾರ್ವಜನಿಕವಾಗಿ ಬಹಿರಂಗ ಆಗಿಲ್ಲ. ಒಡಿಶಾದ ರತ್ನ ಭಂಡಾರದ ರಹಸ್ಯ ಮಾತ್ರ ಅಲ್ಲ, ದೇಶದಲ್ಲಿ ಮತ್ತೂ ಒಂದು ದೇವಾಲಯದ ನಿಧಿನೂ ನಿಗೂಢವಾಗಿ ಉಳಿದಿದೆ. ಕೇರಳದ ಶ್ರೀ ಪದ್ಮನಾಭ ಸ್ವಾಮಿ ದೇವಾಲಯ ಅತ್ಯಂತ ಶ್ರೀಮಂತ ದೇವಾಲಯಗಳಲ್ಲಿ ಒಂದಾಗಿದೆ. ಇದರ ರಹಸ್ಯ ನೆಲಮಾಳಿಗೆಯಲ್ಲಿ ಯಾರೂ ಊಹೆ ಮಾಡೋದಕ್ಕೂ ಸಾಧ್ಯವಾಗದಷ್ಟು ನಿಧಿ ಅಡಗಿದೆ ಅಂತ ಹೇಳಲಾಗುತ್ತೆ. ಅಂತಹ 7 ನೆಲಮಾಳಿಗೆಗಳಿದೆ. ಅದರಲ್ಲಿ 6 ನೆಲಮಾಳಿಗೆಗಳನ್ನ ತೆರೆಯಲಾಗಿದೆ. 7ನೆಯ ಬಾಗಿಲು ಇನ್ನೂ ಮುಚ್ಚೇ ಇದೆ. ಸುಪ್ರೀಂ ಕೋರ್ಟ್ನ ಮೇಲ್ವಿಚಾರಣೆಯಲ್ಲಿ 6 ಬಾಗಿಲುಗಳನ್ನ ತೆರೆಯಲಾಗಿದ್ದು, ಇದರಿಂದ ಸಾಕಷ್ಟು ನಿಧಿ ಪತ್ತೆಯಾಗಿತ್ತು. ಇದನ್ನ ದೇವಸ್ಥಾನದ ಟ್ರಸ್ಟ್ನಲ್ಲಿ ಠೇವಣಿ ಮಾಡಿದ ನಂತರ 7ನೇ ಬಾಗಿಲು ತೆರೆಯೋಕೆ ಪ್ರಯತ್ನ ಮಾಡಿದಾಗ ಅನೇಕ ತೊಂದರೆಗಳು ಉದ್ಭವಿಸೋಕೆ ಪ್ರಾರಂಭ ಆಗಿತ್ತು. ಇತಿಹಾಸಕಾರ ಮತ್ತು ಪ್ರವಾಸಿ ಎಮಿಲಿ ಹ್ಯಾಚ್ ತಮ್ಮ Travancore a guide book for the visitor ಪುಸ್ತಕದಲ್ಲಿ ದೇವಾಲಯದ ನಿಗೂಢ ಬಾಗಿಲುಗಳನ್ನ ಉಲ್ಲೇಖ ಮಾಡಿದ್ದಾರೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.